ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, naa kanda adbuta prapancha ಎನ್ನುವುದರ ಬಗ್ಗೆ ಕವನವನ್ನು ಬರೆದಿರುವುದು ತುಂಬ ಖುಷಿಕರ ಸಂಗತಿಯಾಗಿದೆ. ನಾ ಕಂಡ ಅದ್ಭುತ ಪ್ರಪಂಚದಲ್ಲಿ ನಿಮಗೆಲ್ಲರಿಗೂ ನಾನು ಬರೆದಿರುವ ಸಾಲುಗಳು ಒಂದಲ್ಲ ಒಂದು ಸಲವಾದರೂ ನಿಮ್ಮ ಮನಸ್ಸಿನಲ್ಲಿ ಈ ರೀತಿ ಅನಿಸಿಯೇ ಅನಿಸಿರುತ್ತದೆ ಎನ್ನುವುದು ನನ್ನ ನಂಬಿಕೆಯಾಗಿದೆ. naa kanda adbuta prapanchaದಲ್ಲಿ ಸುಳ್ಳುಗಳ ಸಮರವಿಲ್ಲ. naa kanda adbuta prapanchaದಲ್ಲಿ ಸುಳ್ಳುಗಳ ಸಮರವಿಲ್ಲ. ತಾನು ತನ್ನದೆಂಬ ಸ್ವಾರ್ಥ ಮೋಹದ ಜಾಲವಿಲ್ಲ. ತಾನು ತನ್ನದೆಂಬ ಸ್ವಾರ್ಥ ಮೋಹದ ಜಾಲವಿಲ್ಲ. ಬೇರೆಯವರನ್ನು ನೋಯಿಸಿ ಖುಷಿ ಪಡುವ ಸಂದರ್ಭವೇ ಇಲ್ಲ. ಪ್ರೀತಿ ತೋರಿಸುವುದರಲ್ಲಿ ಯಾವುದೇ ರೀತಿ ಕಲ್ಮಶವಿಲ್ಲ. ಬಿದ್ದವರನ್ನು ನೋಡಿ ಕಿಸಿ ಕಿಸಿ ನಗುವುದನ್ನು ಬಿಟ್ಟು ಬಿದ್ದವರನ್ನು ನೋಡಿ ಕಿಸಿ ಕಿಸಿ ನಗುವುದನ್ನು ಬಿಟ್ಟು ನಮ್ಮ ಕೈಯಿಂದ ಆದಷ್ಟು ಸಹಕಾರವ ಕೊಟ್ಟು, ಹೆತ್ತವರಿಗೆ ವೃದ್ಧಾಪ್ಯದಲ್ಲಿ ನಮ್ಮ ಕೈಯಿಂದ ತುತ್ತಿಟ್ಟು, ಹೆತ್ತವರಿಗೆ ವೃದ್ಧಾಪ್ಯದಲ್ಲಿ ನಮ್ಮ ಕೈಯಿಂದ ತುತ್ತಿಟ್ಟು, ಅವರಿಗೋಸ್ಕರ ನಮ್ಮ ಪ್ರೀತಿಯನ್ನು ಮನಸ್ಸಿನಲ್ಲೇ ಕೂಡಿಟ್ಟು, ಇವೆಲ್ಲವನ್ನು ಒಳಗೊಂಡ ನನ್ನ adbuta prapancha ಒಂದು ರೀತಿಯ ಮರೀಚಿಕೆಯ ಥರ, ಒಂದು ರೀತಿಯ ಮರೀಚಿಕೆಯ ಥರ. ಈ ಲೋಕದಲ್ಲಿ ಸಾಧ್ಯವಾಗದಿದ್ದರೂ ಕಲ್ಪನಾ ಲೋಕದಲ್ಲಾದರೂ ಸಾಧಿಸುವ ಛಲ. ಈ ಲೋಕದಲ್ಲಿ ಸಾಧ್ಯವಾಗದಿದ್ದರೂ ಕಲ್ಪನಾ ಲೋಕದಲ್ಲಾದರೂ ಸಾಧಿಸುವ ಛಲ. ಕಲ್ಪನಾ ಲೋಕದಿಂದ ಹೊರಬಂದರೆ ನೋಡಿದೆ ಇದೇ ಪ್ರಪಂಚವ. ಕಲ್ಪನಾ ಲೋಕದಿಂದ ಹೊರಬಂದರೆ ನೋಡಿದೆ ಇದೇ ಪ್ರಪಂಚವ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಈ ನನ್ನ ಕವನ ನಿಮಗೆ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ಈ ಕವನದ ಯಾವ ಸಾಲುಗಳು ನಿಮ್ಮ ಮನವನ್ನು ಮುಟ್ಟಿದೆ, ಹಾಗೆ ನಾನು ಈ ಕವನದಲ್ಲಿ ಬರೆದಿರುವ ಸಾಲುಗಳು ನಿಜವಾಗಿಯೂ ನಿಮ್ಮ ಜೀವನದಲ್ಲಿ ಎಂದಾದರೂ ಅನಿಸಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನೀವು ಕಮೆಂಟ್ ಮತ್ತು ಲೈಕ್ ಮಾಡಿದರೆ ಮಾತ್ರ ನನ್ನ ಕವನ ನಿಮಗೆ ಎಷ್ಟು ಎಷ್ಟರ ಮಟ್ಟಿಗೆ ನಿಮ್ಮ ಮನವನ್ನು ಮುಟ್ಟುತ್ತಿದೆ, ಹಾಗೆ ನನ್ನ ಕವನಗಳು ನಿಮ್ಮನ್ನು ಸೆಳೆಯುತ್ತವೆ ಎನ್ನುವುದು ನನಗೆ ತಿಳಿದುಕೊಳ್ಳಲು ಸಹಾಯವಾಗುತ್ತದೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ನಿಮ್ಮ ಮನವನ್ನು ಗೆಲ್ಲಲು ಖಂಡಿತ ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.